ಎಲ್ಲರಿಗೂ ನಮಸ್ಕಾರ. Welcome welcome to my channel K S exam preparation warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. So general knowledge series so as it is continue. So ನಾಲ್ಕು ವೀಡಿಯೋಗಳನ್ನು ಕೊಟ್ಟಿದ್ದೀನಿ. ಖಂಡಿತ ಕಂಟೆಂಟ್ ಇಷ್ಟ ಆದರೆ ಶೇರ್ ಮಾಡಿ. ತುಂಬ ಏನು ಮಾಡ್ತಾಯಿದ್ದೀನಿ, ಎಕ್ಸಾಮ್ ರಿಲೇಟೆಡ್ ಆಗಿರುವಂತಹ gk series ಕ್ವಶನ್ಸ್ಗಳನ್ನು ಕೊಡೋ ಕೆಲಸನ ಮಾಡ್ತಾಯಿದ್ದೀನಿ. ಖಂಡಿತ ಅದು ಕಂಟೆಂಟ್ ಇಷ್ಟ ಆದರೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತಾ, ಓಕೆ. ಸೊ ಈ ಸೀರೀಸ್ನ ಜನರಲ್ ನಾಲೆಡ್ಜ್ ಸೀರೀಸ್ನ ಐದನೇ ವೀಡಿಯೋಕ್ಕೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. Okay, G K series five. So G K five general knowledge ಸೀರೀಸ್ನ ಐದನೇ ವಿಡಿಯೋ. ಸೊ ಮೊದಲನೇ ಪ್ರಶ್ನೆ ಏನಿದೆ, ಈ ಬಾವಲಿಗಳ ಬಗ್ಗೆ ಇದೆ. ಬಾವಲಿಗಳು ಕತ್ತಲಿನಲ್ಲಿ ಸಹ ಹಾರ್ತವೆ, ಕಾರಣ ಏನು ಅಂತ ಕೇಳಿದಾನೆ. ಬಾವಲಿಗಳು ಕತ್ತಲಿನಲ್ಲೂ ಹಾರಬಲ್ಲವು, ಕಾರಣ ಕಾರಣ ಏನಪ್ಪ ಅಂದರೆ ಕತ್ತಲಲ್ಲಿ ಅವು ಅಲ್ಟ್ರಾಸಾನಿಕ್ ಕಿರಣಗಳನ್ನು ಹುಟ್ಟಿಸ್ತವೆ, ಧ್ವನ್ಯಾತೀತ ಕಿರಣಗಳನ್ನು ಹುಟ್ಟಿಸ್ತವೆ. ಸಾಕಷ್ಟು ಬಾರಿ ಈ ಕ್ವಶನ್ನ ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಹೌದಿದು. ಸೊ ಕತ್ತಲಲ್ಲಿ ಬಾವಲಿಗಳು ಹೇಗೆ ಹಾರ್ತವೆ ಅನ್ನೋದ್ರೆ ಅವು ಏನು ಮಾಡುತ್ತೆ, ಅಲ್ಟ್ರಾಸಾನಿಕ್ ವೇವ್ಸ್ನ ಅವು ಉತ್ಪಾದನೆ ಮಾಡ್ತವೆ. ಓಕೆ, ನೆಕ್ಸ್ಟ್ ಕ್ಷುದ್ರ ಗ್ರಹಗಳ ಬಗ್ಗೆ ಎಲ್ಲ ಎಕ್ಸಾಮಲ್ಲಿ ಬಂದಿದೆ. ಮಂಗಳ ಹಾಗೂ ಗುರುಗ್ರಹಗಳ ಮಧ್ಯೆ ಇರುವಂತಹ ಆಕಾಶಗಳು ಅವೇ ಕ್ಷುದ್ರ ಗ್ರಹಗಳು. ಅಜಂತ ಗುಹೆಗಳು. ಸೊ ಅಜಂತ ಗುಹೆಗಳನ್ನು ಯಾರು ನಿರ್ಮಿಸಿದರು, ಯಾರ ಕಾಲದಲ್ಲಾಯಿತು, ಬೇರೆ ಬೇರೆ ಥರ ಎಲ್ಲ ಕೇಳ್ತಾನೆ. ಸೊ ಅಜಂತ ಗುಹೆಗಳಿರುವ ರಾಜ್ಯ ಯಾವುದು ಅಂತ ಕೇಳಿದರೆ ಖಂಡಿತ ಮಹಾರಾಷ್ಟ್ರ. ನಾಲ್ಕನೇ ಪ್ರಶ್ನೆ, ಕೊಳಲಿನಿಂದ ಅಂದರೆ ಕೊಳಲಿರುತ್ತಲ್ಲ, ಆ ಕೊಳಲಿನಿಂದ ಕೊಳಲಿನಿಂದ ವಿವಿಧ ನೋಟ್ಗಳನ್ನು ಹೇಗೆ ಹೊರಡಿಸ್ಬೋದು ಅಂದರೆ ಆ ಒಂದು ಸೌಂಡನ್ನು ಹೇಗೆ ಹೊರಡಿಸ್ಬೋದು ಅಂದರೆ ರಂಧ್ರಗಳಿರ್ತಾವಲ್ಲ, ಅವು ಮುಚ್ಚೋದ್ರಿಂದ ತೆರೆಯೋದ್ರ ಮೂಲಕ ಅಂತೇಳಿ. ಸೊ ಇದು ಈಸಿ ಕ್ವಶನ್. ಐದನೇ ಪ್ರಶ್ನೆ ಐದನೇ ಪ್ರಶ್ನೆ ಯಾವ ಜಲ ವಿದ್ಯುತ್ ಶಕ್ತಿ ಯೋಜನೆ? ಸೊ ಹೈಡ್ರೋ ಎಲೆಕ್ಟ್ರಿಕಲ್ ಪವರಲ್ಲಿ ಯಾವುದು ಅತಿ ಹೆಚ್ಚನ್ನು ಉತ್ಪಾದಿಸುವ ಒಂದು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಆಗಿದೆ ಇಂಡಿಯಾದಲ್ಲಿ ಅಂದರೆ ಖಂಡಿತ Bhakra Nangal hydro power. Bhakra Nangal dam ಯಾವ ಸ್ಟೇಟಲ್ಲಿ ಇದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಆರನೇ ಪ್ರಶ್ನೆ, ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಹೊಂದಿರುವ ಉತ್ತರ ಪ್ರದೇಶದ ನಂತರ ಎರಡು ರಾಜ್ಯಗಳು. ಸೊ ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಹೊಂದಿರುವಂತಹ ರಾಜ್ಯ ಉತ್ತರ ಪ್ರದೇಶ, ಹೌದು. ಅದು ಬಿಟ್ಟರೆ ಬಿಹಾರ ಮತ್ತು ಮಹಾರಾಷ್ಟ್ರ. ಏಳನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಸದಸ್ಯರು ಯಾರಾಗಿದ್ದಂದರೆ ಖಂಡಿತ ಅವರೆಲ್ಲರೂ ಪ್ರಾಂತೀಯ ವಿಧಾನಸಭೆಗಳಿಂದ ಚುನಾಯಿತರಾಗಿದ್ದರು. ಎಂಟನೇ ಪ್ರಶ್ನೆ, ಹಣಕಾಸು ಮಸೂದೆಗೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಥರ ಬೇರೆ ಬೇರೆ ಎಕ್ಸಾಮ್ ಬೇರೆ ಬೇರೆ ಥರ ಎಲ್ಲ ಕೇಳ್ತಾನೆ. ಹಣಕಾಸು ಮಸೂದೆಗೆ ಸಂಬಂಧಪಟ್ಟಂಗೆ ರಾಜ್ಯಸಭೆಯ ಅಧಿಕಾರ ಏನು ಅಂತ ಕೇಳಿದಾನೆ. ರಾಜ್ಯಸಭೆಯ ಅಧಿಕಾರ ಏನಪ್ಪ ಅಂದರೆ ಸೊ ಅದಕ್ಕೆ ಶಿಫಾರಸುಗಳನ್ನು ಮಾಡಲು, ಹಣಕಾಸು ಮಸೂದೆ ಸಂಬಂಧಪಟ್ಟಂಗೆ ಶಿಫಾರಸುಗಳನ್ನು ಮಾಡಲು ಹದಿನಾಲ್ಕು ದಿನದ ಒಳ ದಿನಗಳವರೆಗೆ ಮಾತ್ರ ಅದನ್ನು ಅದು ತಡೆದಿಟ್ಕೊಳ್ಬೋದು. ಸೊ ಲೋಕಸಭೆಯಲ್ಲಿ ಮಂಡಿತವಾದಂತಹ ಹಣಕಾಸು ಮಸೂದೆ ರಾಜ್ಯಸಭೆ ಹೋದಾಗ ಅದು ಹದಿನಾಲ್ಕು ದಿನದೊಳಗೆ ಮಾತ್ರ ತನ್ನಿಟ್ಕೋಬೋದು. ಆಮೇಲೆ ಶಿಫಾರಸು ಮಾಡಿ ಮತ್ತೆ ವಾಪಸ್ ಕಳಿಸ್ಲೇಬೇಕು. ಓಕೆ, ಒಂಬತ್ತನೇ ಪ್ರಶ್ನೆ ಹಣದುಬ್ಬರ ಇನ್ಫ್ಲೇಷನ್ಗೆ ಇದೆ. ಖಂಡಿತ ಇನ್ಫ್ಲೇಷನ್ ಮುಖ್ಯ ಕಾರಣ ಏನಪ್ಪ ಅಂದರೆ ಹಣದ ಪೂರೈಕೆ ಹೆಚ್ಚಳ ಆದಾಗ, ಸೊ ನಮ್ಮ ಒಂದು ಉತ್ಪಾದನೆ ಇಳಿಕೆ ಆದಾಗ ನಮ್ಮ ದೇಶದಲ್ಲಿ ಹಣದುಬ್ಬರ ಉಂಟಾಗುತ್ತೆ. ಹಣದುಬ್ಬರಕ್ಕೆ ಇದೆ ಮೇನ್ ಕಾರಣ. ಹತ್ತನೇ ಪ್ರಶ್ನೆ, ಪ್ರಥಮ ಏಷ್ಯನ್ ಕ್ರೀಡಾಕೂಟ ನಡೆದದ್ದು ನವದೆಹಲಿಯಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಯಾವ ವಿಷಯಗಳು ಸಮವರ್ತಿ ಪಟ್ಟಿಯಲ್ಲಿವೆ? ಖಂಡಿತ ಶಿಕ್ಷಣ ಒಂದು ವಿಷಯ ಸಮವರ್ತಿ ಪಟ್ಟಿಯಲ್ಲಿದೆ. ಹನ್ನೆರಡು, ನಾಗಾಲ್ಯಾಂಡ್ ರಾಜ್ಯದ ಪ್ರಧಾನ ಭಾಷೆ ಯಾವುದು? ನಾಗಾಲ್ಯಾಂಡ್ ರಾಜ್ಯದ ಪ್ರಧಾನ ಭಾಷೆ ಇಂಗ್ಲೀಷ್. ಹದಿಮೂರನೇ ಪ್ರಶ್ನೆ, ಸಂಸದೀಯ ವ್ಯವಸ್ಥೆಯಲ್ಲಿ ಕಾರ್ಯಕಾರಿಣಿ ಯಾರಿಗೆ ಉತ್ತರಾದಿತ್ವ? ಸೊ ಕಾರ್ಯಾಂಗ ಯಾರಿಗೆ ಜವಾಬ್ದಾರಾಗಿರುತ್ತೆ ಅಂತೇಳಿ ಯು ಪಿ ಎಸ್ ಎಲ್ಲ ಬೇರೆ ಬೇರೆ ಥರ ಎಲ್ಲ ಕೇಳಿದ್ದಾನೆ. ಖಂಡಿತ ಅದು ಶಾಸಕಾಂಗಕ್ಕೆ. ಹದಿನಾಲ್ಕನೇ ಪ್ರಶ್ನೆ, ಇಂಡಿಯನ್ ವಿನ್ಸ್ ಫ್ರೀಡಮ್, ಇದನ್ನು ಬೇರೆ ಬೇರೆ ಎಕ್ಸಾಮಲ್ಲೆಲ್ಲ ಕೇಳಿದಾನೆ. ಇಂಡಿಯನ್ ವಿನ್ಸ್ ಫ್ರೀಡಮ್ ಬರೆದವರು ದಾದಾಬಾಯ್ ಸಾರಿ ಮೌಲಾನ್ ಅಬ್ದುಲ್ ಕಲಾಂ ಆಜಾದ್ ಅವರು. ಇಂಡಿಯನ್ ವಿನ್ಸ್ ಫ್ರೀಡಮ್ ಬರೆದದ್ದು ಮೌಲಾನ್ ಅಬ್ದುಲ್ ಕಲಾಂ ಆಜಾದ್. ಹದಿನೈದನೇ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳು ಯಾವ ಅಂತ ಕೇಳಿದಾನೆ. ಸಾರ್ವಜನಿಕ ಆಸ್ತಿಗಳ ರಕ್ಷಣೆ ಮಾಡೋದು ಸಹ ಒಂದು ಮೂಲಭೂತ ಕರ್ತವ್ಯ. ಭಾರತದ ಸಾರ್ವಭೌಮತೆ ಏಕತೆಯನ್ನು ರಕ್ಷಿಸುವುದು ಸಹ ಒಂದು ಮೂಲಭೂತ ಕರ್ತವ್ಯ. ಸಂವಿಧಾನಕ್ಕೆ ಬದ್ಧವಾಗಿರುವುದು ಸಹ ಒಂದು ಮೂಲಭೂತ ಕರ್ತವ್ಯ ಆಗಿದೆ. ಬಟ್ ಜಾತ್ಯತೀತತೆ ಅನ್ನೋದು ಸಂವಿಧಾನದ ಮೂಲಭೂತ ಕರ್ತವ್ಯ ಅಲ್ಲ. ಹದಿನಾರನೇ ಪ್ರಶ್ನೆ, ಭಾರತ ಉಪರಾಷ್ಟ್ರಪತಿಯನ್ನು ಯಾರು ಚುನಾಯಿಸ್ತಾರೆ? ಲೋಕಸಭೆ ಹಾಗೂ ರಾಜ್ಯಸಭೆಯ ಸದಸ್ಯರು. ಲೋಕಸಭೆ ಹಾಗೂ ರಾಜ್ಯಸಭೆ ಎರಡೂ ಸದಸ್ಯರು ಸೇರಿ ಭಾರತ ಉಪರಾಷ್ಟ್ರಪತಿಗಳನ್ನು ಚುನಾಯಿಸ್ತಾರೆ. ಈಗಿನ ಭಾರತ ಉಪರಾಷ್ಟ್ರಪತಿ ಯಾರು ಅನ್ನೋದನ್ನು ಕಾಮೆಂಟ್ ಮಾಡಿ. ಹದಿನೇಳನೇ ಪ್ರಶ್ನೆ, ಯಾವ ಏಷ್ಯನ್ ಭಾಷೆಗಳು ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳಲ್ಲಿ ಸೇರಿವೆ? ಏಷ್ಯನ್ ಭಾಷೆಗಳಲ್ಲಿ ಚೈನೀಸ್ ಮತ್ತು ಅರಬಿಕ್ ಇವೆರಡು ಭಾಷೆಗಳು ಏಷ್ಯನ್ ಭಾಷೆಗಳಾಗಿ ಸೇರಿದವೆ ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳ ಗುಂಪಿಗೆ. ಹದಿನೆಂಟನೇ ಪ್ರಶ್ನೆ, ಭಾರತದ ಎರಡು ಅತ್ಯುನ್ನತ ಶೌರ್ಯ ಪ್ರಶಸ್ತಿಗಳ್ಯಾವು? ಒಂದು ಪರಮವೀರ ಚಕ್ರ, ಇನ್ನೊಂದು ಮಹಾವೀರ ಚಕ್ರ. ಓಕೆ. ಹತ್ತೊಂಬತ್ತನೇ ಪ್ರಶ್ನೆ, ಸಂಸದನೊಬ್ಬನ ಅನರ್ಹತೆ ಕುರಿತು ವಿವಾದ ಉಂಟಾದರೆ ಅಂತಿಮ ನಿರ್ಧಾರ ಯಾರ್ದು? ಲೋಕಸಭೆ ಸ್ಪೀಕರ್ದಾಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ, ಜನರ ಜನನ ದರ ದಿಢೀರ್ ಇಳಿಕೆ ಏನು ಕಾರಣ ಆಗುತ್ತೆ? ದ ಜನನ ದರ ಏನಕ್ಕೆ ದಿಢೀರ್ ಇಳಿಕೆ ಆದರೆ ಅದು ಇದಕ್ಕೆ ಕಾರಣವಾಗುತ್ತೆ. ಸೊ ಬರ್ತ್ ರೇಟು ಡಿಂಕ್ರೀಸ್ ಆದರೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ? ಅದು ಒಂದು ರೀಸ್ ಏನೋ ಒಂದು ಇದಕ್ಕೊಂದು ಕಾರಣ ಆಗುತ್ತೆ ಅಂದರೆ ಖಂಡಿತ ಎಲ್ಲರ ತಲಾ ಆದಾಯದಲ್ಲಿ ಏರಿಕೆ ಆಗುತ್ತೆ. ಇಪ್ಪತ್ತೊಂದನೇದು, ಹಣದುಬ್ಬರದ ತಾತ್ಕಾಲಿಕ ನಿಯಂತ್ರಣ ಯಾವುದರ ಸಾಧ್ಯ? ಸೊ ಹಣದುಬ್ಬರ ಆಗ್ತಾ ಇದೆ ಅಂದರೆ ತಾತ್ಕಾಲಿಕ ಕಂಟ್ರೋಲ್ ಮಾಡ್ಬೇಕಂದ್ರೆ ನಾವು ತೆರಿಗೆಯನ್ನು ಇಳಿಕೆ ಮಾಡಬೇಕು, ಅವಾಗ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ವಿಧಾನ ಪರಿಷತ್ತಿಲ್ಲ. ಹೌದು, ಕೆಲವು ರಾಜ್ಯಗಳಲ್ಲಿ ವಿಧಾನ ಪರಿಷತ್ತಿಲ್ಲ. ಹ್ಞೂ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಅತ್ಯಂತ ವಿವಾದಾತ್ಮಕ ಉಪಬಂಧ ಯಾವುದು? ಸೊ ನಾವು ಸಂವಿಧಾನ ನಲವತ್ತೆರಡು ತಿದ್ದುಪಡಿ ಆಯ್ತಲ್ವ, ಅದರಲ್ಲಿ ಅತ್ಯಂತ ವಿವಾದಾತ್ಮಕ ಉಪಬಂಧ ಯಾವುದಂದರೆ ಮೂಲಭೂತ ಹಕ್ಕುಗಳ ಮೇಲೆ ರಾಜ್ಯ ನಿರ್ದೇಶಕ ತತ್ವಗಳ ಮೇಲುಗೈ ಸಾಧಿಸಿದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ರಾಷ್ಟ್ರಪತಿ ಚುನಾವಣೆಯನ್ನು ಒಂದು ವಿವಾದವನ್ನು ಪರಿಹರಿಸೋರು ಯಾರು ಅಂದರೆ, ಇನ್ನು ರಾಷ್ಟ್ರಪತಿ ಚುನಾವಣೆಯಲ್ಲಿ ಒಂದು ವಿವಾದ ಉಂಟಾಯಿತಂದರೆ ಅದನ್ನು ಪರಿಹಾರ ಮಾಡೋದು ಖಂಡಿತ ಸುಪ್ರೀಂ ಕೋರ್ಟ್. ಇಪ್ಪತ್ತೈದನೇ ಪ್ರಶ್ನೆ, ಕೊನೆ ಪ್ರಶ್ನೆ ಜಿ ಕೆ ಸೀರೀಸ್ನ ಫೈವ್ ಐದನೇ ವಿಡಿಯೋದ್ದು, ಯಾವ ನೃತ್ಯವು ನಾಟ್ಯ ರೂಪಕವಾಗಿದೆ ಅಂತ ಕೇಳಿದರೆ ಖಂಡಿತ ಕಥಕ್ಕಳಿ ನೃತ್ಯ ಅದು ಒಂದು ನಾಟ್ಯ ರೂಪದ ನೃತ್ಯ ಜೊತೆಗೆ ನ ಮಾಡುವಂಥ ಒಂದು ನಾಟ್ಯ ರೂಪಕವಾಗಿದೆ. ಇದು ಯಾವ ಒಂದು ರಾಜ್ಯದ ಒಂದು ಜನಪದ ಕಲೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಓಕೆ ಓಕೆ ಈ ಕ್ಲಾಸ್ ಬಗ್ಗೆ ಏನಾದರೂ ನಿಮಗೆ ಖಂಡಿತ ಹೇಳಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ಇಂಪಾರ್ಟೆಂಟ್ ನೋಟ್ಸ್ ಮಾಡ್ಕೊಂಡು ಮರಿಬೇಡಿ ಅಂತ ಹೇಳ್ತಾ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಜಿ ಕೆ ಸೀರೀಸ್ನ ಐದನೇ ವೀಡಿಯೋದನ್ನು ನಾನು ಇಲ್ಲಿ ಮುಗಿಸ್ತೀನಿ. Once again all of you, thank you.